ಪೂರ್ವ ನಿಯೋಜಿತ ಖಾಸಗಿ ಕಾರ್ಯಕ್ರಮಗಳನ್ನು ರದ್ದುಪಡಿಸಿ ಕೂಟುಹೊಳೆಯಲ್ಲಿ ಮೃತನಾದ ನವೋದಯ ಶಾಲೆಯ ವಿದ್ಯಾರ್ಥಿ ಅಮಿತ್ ಮನೆಗೆ ಬಂದು ಕುಟುಂಬಕ್ಕೆ ಸಾಂತ್ವನ ಹೇಳುವ ಮೂಲಕ ಮಡಿಕೇರಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಮಾನವೀಯತೆ ಮೆರೆದಿದ್ದಾರೆ. ಶುಕ್ರವಾರ ಸಂಜೆ ಬೆಂಗಳೂರಿನಲ್ಲಿ ಸೆಮಿನಾರ್ ಒಂದರಲ್ಲಿ ಡಾಕ್ಟರ್ ಮಂತರ್ ಗೌಡ ಅವರು ಮುಖ್ಯ ಅತಿಥಿಯಾಗಿ ಪಾಲ್ಗೊಳ್ಳಲು ಕಾರ್ಯಕ್ರಮ ನಿಗದಿಯಾಗಿತ್ತು. ಆ ಸಮಯದಲ್ಲಿ ಕಳೆದ 3 ದಿನಗಳಿಂದ ನವೋದಯ ಶಾಲೆಯಿಂದ ನಾಪತ್ತೆಯಾಗಿದ್ದ ವಿದ್ಯಾರ್ಥಿ ಅಮಿತ್ನ ಶವ ಪತ್ತೆಯಾಯಿತು. ವಿಷಯ ತಿಳಿದ ಡಾಕ್ಟರ್ ಮಂತರ್ ಗೌಡ ಅವರು ಪೂರ್ವ ನಿಯೋಜಿತ ಕಾರ್ಯಕ್ರಮದ ಆಯೋಜಕರಿಗೆ ಸಂದೇಶ ಪತ್ರವನ್ನು ರವಾನಿಸಿ ಮಡಿಕೇರಿಗೆ ಆಗಮಿಸಿ ಮೃತ ಅಮಿತ್ ಪೋಷಕರಿಗೆ ಸಾಂತ್ವನ ಹೇಳಿ ವೈಯಕ್ತಿಕ ನೆರವನ್ನು ನೀಡಿದರು.
17 ವರ್ಷ ಮಾತ್ರ. ಈಗಲೂ ಮಕ್ಕಳಿಗೆ ಅತಿ ಧೈರ್ಯ ಬಂದ್ಬಿಟ್ಟೈತೆ.
ಅವನಿಗೆ ನೀರು ಅಂತ ಹೇಳಿದ್ರೆ ಕಂಡ್ರೆ ಹೆದರಿಕೆ, ನೀರು ಅಂತ ಹೇಳಿದ್ರೆ ಅವನಿಗೆ ಹೆದರಿಕೆ. ನಾನು ತಲಕಾವೇರಿಗೆ ಹೋದ್ರೆ ಅಲ್ಲಿ ಹೋಗಿಬಿಟ್ಟು ಎಳಿಯಕ್ಕೆ ಹೆದರಿಕೆ.
ಒಂದೆರಡು ಸೆಕೆಂಡ್ ಜಾಸ್ತಿ ಇರ್ಲಿಲ್ಲ. ಮಗಳಲ್ಲಿ ರಷ್ಯಾದಲ್ಲಿದ್ದಾರಾ? ಏನು ಓದ್ತಾವ್ರೆ?
ಅವಳು MBBS.
Russia ಯಾವ ಯೂನಿವರ್ಸಿಟಿ?
ಕೆಮರೋ ಯೂನಿವರ್ಸಿಟಿ.
ಕೆಮರೋ ಅಂತ ಯೂನಿವರ್ಸಿಟಿ.
ನಾನು ನಿಮ್ಮ ಹತ್ರ ಒಂದ್ಸಲ ಹೇಳಿದ್ದೆ.